ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳು ಈ ಸತಿ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತ.
ನೋಡಿ ಸರ್, 2023ರಲ್ಲಿ 5 ಗ್ಯಾರಂಟಿನ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಮುಖಂಡರು ಘೋಷಣೆ ಮಾಡಿದ್ರು. ಅವರ ಘೋಷಣೆ ಮಾಡೋ ಪ್ರಯುಕ್ತನೋ ಅಥವಾ ಏನೋ ಅವರ ಸುಳ್ಳುಗಳ ಭರವಸೆಗಳ ಮುಖಾಂತರನೋ ಅವ್ರು ಘೋಷಣೆ ಮಾಡಿದಕ್ಕೋಸ್ಕರ ಈ ರಾಜ್ಯದ ಮತದಾರರು 136 ಜನ ಶಾಸಕರನ್ನ ಗೆಲ್ಸ್ ಕಳಿಸಿದ್ದಾರೆ. ಅವ್ರಿಗೆ ಕೂಲಿ ಕೊಡ್ಬೇಕಲ್ವಾ? 136 ಜನ ಗೆಲ್ಲಿಸಿದಂತ ಮತದಾರರಿಗೆ ನೀವೇನು ಆಶ್ವಾಸನೆ ಕೊಟ್ಟಿದ್ರಿ, ಅದು 5 ಗ್ಯಾರಂಟಿ ಕೊಟ್ಟಿದ್ದೀರಿ. ಆ ಗ್ಯಾರಂಟಿಗಳು ಎಲ್ಲಿಗೆ ಎಂಡಾಯ್ತು? 23ರ ಚುನಾವಣೆಗೆ ಎಂಡಾಯ್ತು. ಈ 24ರ ಲೋಕಸಭಾ ಚುನಾವಣೆಗೂ 23 ಕೊಟ್ಟಂತ ಚುನಾವಣೆಗಳಿಗೂ ಸಂಬಂಧ ಇಲ್ಲ. 23ರಲ್ಲಿ ಭರವಸೆ ಕೊಟ್ಟಿದ್ದೀರಿ, ಅದನ್ನು 5 ವರ್ಷಗಳ ಕಾಲ ನೀವಿರೋವರೆಗೆ, KARNATAKAದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋವರೆಗೆ ಆ ಗ್ಯಾರಂಟಿಗಳನ್ನ ಕೊಡುವಂತ ಜವಾಬ್ದಾರಿ ನಿಮಗೆ ಸೇರಿದ್ದು. ಅದನ್ನ ಈ ಚುನಾವಣೆಯಲ್ಲಿ ಓಟ್ ಹಾಕ್ದೆ ನಿಲ್ಲಿಸ್ತೀನಿ ಅಂತ ಹೇಳೋಂಥದ್ದು, ಈ ಚುನಾವಣೆಯಲ್ಲಿ ಅತ್ಯಧಿಕ ಮತ ಬರೆದೇವರೇ ನಾವು ನಿಲ್ಲಿಸ್ತೀವಿ ಅಂತ ಹೇಳೋಂಥದ್ದು ನ್ಯಾಯಸಮ್ಮತವಲ್ಲ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರು, ಮಾನ್ಯ ಕೆಪಿ ಅಧ್ಯಕ್ಷರು ಏನು ತಾವು ಭರವಸೆಗಳನ್ನ ಕೊಟ್ರಿ, ಆ ಭರವಸೆಗಳ ಮುಖಾಂತರ ಏನವರ ಮತಗಳ ತಕ್ಕ 136 ಜನ ತಾವು ಗೆದ್ದಿದ್ರಿ. ತಾವು ಗೆದ್ದಿದ್ದಕ್ಕೆ ಗೆಲ್ಸೋದಕ್ಕೆ ಗ್ಯಾರಂಟಿ ಕೊಟ್ಟಿದ್ರಿ. ಆ ಗ್ಯಾರಂಟಿ ಕೊಡೋದು 23 ಚುನಾವಣೆಗೆ ಓಟ್ ಹಾಕಿ ಮುಗೀತು. 24 ಚುನಾವಣೆಗೂ ಅದಕ್ಕೂ ಸಂಬಂಧ ಇಲ್ಲ. ಹಾಗಾಗಿ ಆ ಗ್ಯಾರಂಟಿಯ ಇದು ಯಾವ್ದು ಎಫೆಕ್ಟ್ ಆಗಲ್ಲ. ಇನ್ನು ರಾಷ್ಟ್ರೀಯ ಮಟ್ಟದಲ್ಲಿ ನ್ಯಾಯ ಗ್ಯಾರಂಟಿ ಅಂತೇಳಿ ರಾಹುಲ್ ಗಾಂಧಿ ಅವರು ಏನು ಅನೌನ್ಸ್ ಮಾಡಿದ್ದಾರೆ, ಈಗಾಗಲೇ ವಿರೋಧ ಪಕ್ಷವನ್ನು ಸಹ ಈ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಬರಲ್ಲ. ಇನ್ನು ಕಾಂಗ್ರೆಸ್ ಅಧಿಕಾರಕ್ಕೆ ಬರೋಕ್ಕೆ ಅವಕಾಶ ಇಲ್ಲದರಿಂದ ಇನ್ನು ಮುಂದೆ ಯಾವ ಗ್ಯಾರಂಟಿ ಅವ್ರು ಕೊಡೋಕ್ಕಾಗಲ್ಲ. ಇರೋ ಗ್ಯಾರಂಟಿಯನ್ನು ಅವ್ರು ನೆರವೇರಿಸಲೇಬೇಕು. ಅದು ಅವರ ಒಂದು ಪರಮ ಕರ್ತವ್ಯ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.